Hi, good morning everyone. Okay, ಇವತ್ತಿನ ಕ್ಲಾಸ್ ಅಲ್ಲಿ computer fundamental question and answer ಗಳನ್ನ ನೋಡೋಣ. ಸೊ ಈ ಕ್ವಶನ್ ಅಂಡ್ ಆನ್ಸರ್ ಗಳಿಂದ ಸೊ ನಿಮಗೆ ಏನೇನೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ನಿಮಗೆ ಯೂಸಸ್ ಆಗುತ್ತೆ, ಮತ್ತೆ ಬ್ಯಾಂಕಿಂಗ್ ಕ್ಲಾಸ್ ಅಲ್ಲಿ ನಿಮಗೆ ಯೂಸಸ್ ಆಗುತ್ತೆ. ಓಕೆ ಓಕೆ ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದೆಯಾ ಚಾನಲ್ ಗಳನ್ನ, ಸೊ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂತ ಹೇಳಿದ್ರೆ ನಾವು ಅಪ್ಲೋಡ್ ಮಾಡ್ತಕ್ಕಂಥ ಹೊಸ ಹೊಸ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂತ ಹೇಳಿದ್ರೆ ನೀವು ಸಬ್ಸ್ಕ್ರೈಬ್ ಆಗಬೇಕು, ಹಾಗೆ ಅಲ್ಲಿರ್ತಕ್ಕಂಥ ಬೆಲ್ ಐಕನ್ ಮೇಲ್ಗಡೆ ನೀವು ಪ್ರೆಸ್ ಮಾಡ್ಬೇಕು. ಓಕೆನಾ? ಸೊ ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟ್ ಒನ್, ಬ್ಲೂಟೂತ್ ತಂತ್ರಜ್ಞಾನವು ಅಂದ್ರೆ ಬ್ಲೂಟೂತ್ ತಂತ್ರಜ್ಞಾನವು ಯಾವ ರೀತಿ ಮುಂದುವರಿಯುತ್ತೆ? ಸೊ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಸಿ. ಸಿ ನಲ್ಲಿ ಸಾಧನೆಗಳ ನಡುವೆ ಜೋಡಣೆ ಇಲ್ಲದ ಸಂವಹನ, ಅಂದ್ರೆ ಸಾಧನೆಗಳ ನಡುವೆ ಜೋಡಣೆ ಇಲ್ಲದ ಸಂವಹನ ಅಂತ ಇದಕ್ಕೆ ಆನ್ಸರ್. ಸೊ ಹಾಗಿದ್ರೆ ಸೆಕೆಂಡ್ ಕ್ವಶನ್ ಹೋಗೋಣ. ಅದೇ ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು ಸಿಪಿಯು ನ ನೆಲೆ, ಅಂದ್ರೆ ಸಿಪಿಯು ಎಲ್ಲಿ ಫಿಕ್ಸೆಡ್ ಆಗಿರುತ್ತೆ? ಸೊ ಸಿಪಿಯು ಎಲ್ಲಿ ಫಿಕ್ಸೆಡ್ ಆಗಿರುತ್ತೆ ಅಂದ್ರೆ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು B, motherboard. Okay, then ಮತ್ತೆ ಮೂರನೇ ಕ್ವಶನ್ ಹೋಗೋಣ. ಮೂರನೇ ಕ್ವಶನ್ ಬಂದ್ಬಿಟ್ಟು ಕಂಪ್ಯೂಟರ್ ನಲ್ಲಿ ಸಂಕೇತಿಸಿದ ಸೂಚನೆ ಪಟ್ಟಿಯನ್ನು ಏನೆಂದು ಕರೆಯುತ್ತಾರೆ? ಅಂದ್ರೆ ಕಂಪ್ಯೂಟರ್ ಅಲ್ಲಿ ಸ್ಟೋರ್ ಮಾಡಿರ್ತೀವಲ್ಲ, ಸೊ ಅದನ್ನ ಏನಂತ ಕರೀತಾರೆ? ಪ್ರೋಗ್ರಾಮ್. ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಎ, ಪ್ರೋಗ್ರಾಮ್ ಅಂತ ಕರೀತಾರೆ. ಓಕೆನಾ? Then next ನಾಲ್ಕನೇ ಕ್ವಶನ್ ಹೋಗೋಣ. ಸೊ ನಾಲ್ಕನೇ ಕ್ವಶನ್ ಬಂದ್ಬಿಟ್ಟು ಕಂಪ್ಯೂಟರ್ ಆವಿಷ್ಕಾರಕ ಯಾರು? ಅಂದ್ರೆ ಕಂಪ್ಯೂಟರ್ನ ಯಾರು ಕಂಡಿಡಿದಿದ್ದು? ಸೊ ನಮಗೆಲ್ಲ ಗೊತ್ತಿದೆ ಕಂಪ್ಯೂಟರ್ನ ಕಂಡಿಡಿದ್ದು ಯಾರು? ಚಾರ್ಲ್ಸ್ ಬ್ಯಾಬೇಜ್. ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಬಿ, ಚಾರ್ಲ್ಸ್ ಬ್ಯಾಬೇಜ್ ಅಂತಕ್ಕಂಥವ್ರು ಕಂಪ್ಯೂಟರ್ನ ಕಂಡಿಡಿದ್ರು. ಓಕೆ, then next question ಬಂದ್ಬಿಟ್ಟು ಐದನೇದು, ಅತಿ ಚಿಕ್ಕ ಸಂಗ್ರಹ ಘಟಕ ಯಾವುದು? ಅಂದ್ರೆ ಸಂಗ್ರಹ ಘಟಕ ಅಂತ ಹೇಳಿದ್ರೆ ಈಗ ಸ್ಟೋರೇಜ್ ಆಗಿರ್ತವಲ್ಲ, ಸೊ ಅದನ್ನ ಏನ್ ಮಾಡ್ತೀವಿ? ಸಂಗ್ರಹ ಘಟಕ ಅಂತ ಕರಿತೀವಿ. ಅದು ಯಾವುದು ಅಂತ ಹೇಳಿದ್ರೆ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಬಿ, ಬಿಟ್. ಬಿಟ್ ಅಂತಕ್ಕಂಥದಕ್ಕೆ ಅದಕ್ಕೆ ಆನ್ಸರ್ ಬರುತ್ತೆ. ಓಕೆನಾ? ಓಕೆ, ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ಹೋಗೋಣ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಆರನೇದು, LCD ಅನ್ನು ವಿಸ್ತರಿಸಿ. ಅಂದ್ರೆ LCD full form ಏನು? LCD full form ಬಂದ್ಬಿಟ್ಟು A, liquid crystal display. Okay, A ಅಂತಕ್ಕಂಥದ್ದು ಇದಕ್ಕೆ ಆನ್ಸರ್. ಓಕೆ, ಹಾಗಿದ್ರೆ ಈ ವಿಡಿಯೋ ನಿಮಗೆ ಇದಕ್ಕಿಂತ ನಿಮಗೆ ಜಾಸ್ತಿ ಕ್ವಶನ್ ಅಂಡ್ ಆನ್ಸರ್ಗಳು ನಿಮಗೆ ಪ್ರತಿ ವಿಡಿಯೋದಲ್ಲೂ ನಿಮಗೆ ಶೇರ್ ಮಾಡ್ತಾ ಹೋಗ್ತಿರ್ತೀವಿ. ಸೊ ನೀವು ಅದನ್ನ ತಿಳ್ಕೊಳ್ಳಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಮತ್ತೆ ಬ್ಯಾಂಕಿಂಗ್ ಎಕ್ಸಾಮ್ಸ್ ಗಳಿಗೆ ನೀವು ಅಟೆಂಡ್ ಮಾಡ್ತೀವಿ. ಓಕೆ, thank you. ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಆಗಿ.